ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ಮಾಹಿತಿಯ ವಿಚಾರವಾಗಿ ನೋಡಿ, ಇಷ್ಟಪಟ್ಟವರು ಅಥವಾ ನೋಡಿ, ಇದು ನಾನು ಆ್ಯಕ್ಚುಲಿ ಇಷ್ಟಪಟ್ಟವರು ಅನ್ನೋದಕ್ಕಿಂತ ಕೆಲವು ತುಂಬ ನಿಮ್ಮನ್ನು ಪ್ರೀತಿ ಮಾಡತಕ್ಕಂಥವ್ರಾಗಿರ್ಬೋದು, ಸಂಗಾತಿ ಆಗಿರ್ಬೋದು, ಅಥವಾ ನಿಮ್ಮ ಮನೆಯವರು ಯಾರಾದರೂ ಒಬ್ಬರಾಗಿರ್ಬೋದು. ಏನೋ ಮನಸ್ತಾಪಗಳಿಂದ ದೂರ ಹೋಗಿದ್ದಾರೆ, ನನ್ನ ಹತ್ರ ಬರ್ತಾ ಇಲ್ಲ ಅಂತಕ್ಕಂಥವ್ರಿಗೆ ಈ ಒಂದು ಸರಳ ವಿಧಾನಗಳನ್ನು ಅನುಸರಣೆ ಮಾಡಿದ್ರೆ ಇದರ ತತ್ವದ ಒಂದು ಆಧಾರದಿಂದ ಆಕರ್ಷಣೆಗೊಂಡು ವಾಪಸ್ ಬರ್ತಕ್ಕಂಥದ್ದಿರುತ್ತೆ. ಇದು ಸಾತ್ವಿಕವಾಗಿರುತ್ತೆ. ಸುಮ್ಮನೆ ಏನೇನೋ ಎಲ್ಲೋ ಪ್ರಯೋಗ ಮಾಡಲಿಕ್ಕೆ ಹೋಗಬೇಡಿ. ನಾನು ಹೇಳಿದೆ ಅಂತ ಎಲ್ಲೆಲ್ಲೋ ಪ್ರಯೋಗ ಮಾಡಿಬಿಡ್ತಾರೆ ಗುರುಗಳೇ, ಹಾಗಾದರೆ ನಾನು ಬಿಟ್ಟೋಗಿರೋರು ವಾಪಸ್ ಬರ್ತಾರಾ, ಇದು ಮಾಡ್ಕೋಬೋದಾ? Not like that. ಇದು ಒಂದು ತಂತ್ರ ಅಷ್ಟೇ. ಇದರಿಂದ ಬಂದೇ ಬರ್ತಾರೆ ಅಂತಕ್ಕಂಥದ್ದು ಕಷ್ಟ. ತಂತ್ರಗಳು ಹಲವಾರು ಬಾರಿ ಪ್ರಾರ್ಥನೆ ಹಲವಾರು ಬಾರಿ ಮಾಡಿದಾಗ ಮಾತ್ರ ಅದು ವರ್ಕ್ ಆಗ್ತಕ್ಕಂಥದ್ದಿರುತ್ತೆ. ನಾನು ತಿಳಿಸ್ಕೊಡ್ತೇನೆ ಅದನ್ನು ಬಗ್ಗೆ ಕೊನೆಯಲ್ಲಿ. ಈ ದಿನದ ಪಂಚಾಂಗ ಏನಿದೆ ಅಂತ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶನಿವಾರ ನವಮಿ ತಿಥಿ ಇರ್ತಕ್ಕಂಥದ್ದು ಎಂಟು ಕಾಲ್ವರೆಗೂ, ಎಂಟು ಗಂಟೆ ಹದಿನೈದು ನಿಮಿಷವರೆಗೂ. ತದನಂತರ ದಶಮಿ ಪ್ರಾರಂಭ ಆಗ್ತದೆ. ಆಯುಷ್ಮಾನ್ ಯೋಗ ಇರ್ತಕ್ಕಂಥದ್ದು, ತೈತುಲಕರಣ ಇರ್ತಕ್ಕಂಥ ಸಮಯ. ಚಂದ್ರ ಆರಿದ್ರಾ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಹನ್ನೊಂದು ಗಂಟೆ ಮೂರು ನಿಮಿಷದವರೆಗೂ. ಯಮಗಂಟಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಎರಡು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂದು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಎಂಟು ಗಂಟೆ ನಾಲ್ಕು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಎಂಟು ಗಂಟೆ ಹದಿಮೂರು ನಿಮಿಷವರೆಗೂ ಕೂಡ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು. ಆಗ ಕಂಟಕ ಮೃತ್ಯುದೋಷ ಇರ್ತಕ್ಕಂಥ ವಿಚಾರಗಳಂತ ನೋಡೋದಾದರೆ ಇದು ಸಹಿತವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಕೂತಿರ್ತಕ್ಕಂಥದ್ದು ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಕೂತಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು mesha rashi ಯ ಫಲ.
ಮೇಷರಾಶಿಯವರಿಗೆ ನಾನು ಹೇಳ್ತಕ್ಕಂಥದ್ದು ಮೊದಲನೇ ಮಾತು, ವಾದ ವಿವಾದಗಳಿಗೆ ಇಳಿಬೇಡಿ. ಲಕ್ಷ್ಮೀ ಯೋಗ ಇದೆ, ಆದರೆ ಸುಮ್ಮನೆ ವಾದ ವಿದ ವಿವಾದ ಕೇಳಿದ್ರೆ ಖಂಡಿತ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಮೌನ ಆಚರಣೆ, ಡಿಬೇಟಿಂಗ್ ನೇಚರ್ನ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಸ್ಪೋರ್ಟಿವ್ ಸ್ಪೋರ್ಟಿವ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಚೂರು ಪ್ರಯಾಣಗಳು ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರಬಹುದು. ಸ್ವಲ್ಪ ಮಟ್ಟಿಗೆ ತಾವು ಸಮಾಧಾನ ಚಿತ್ತರಾಗಿ ಮೇಷರಾಶಿಯಲ್ಲಿದ್ದರೆ ಮಾತ್ರ ಈ ದಿನ ವರ್ಕ್ ಆಗ್ತದೆ, ಇಲ್ಲಾಂದರೆ ಕಷ್ಟ. ಹಾಗೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯಾಗಿರ್ತಕ್ಕಂಥದ್ದು ದಿನ ತೋರಿಸ್ತಾ ಇದೆ. ಹಾಗೆ ಆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, vrishabha ರಾಶಿಯವರಿಗೆ ಅತ್ಯಂತ ಧನಲಾಭ ಬರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳಾಗಿರ್ಬೋದು ಅಥವಾ ಒಂದು ಮನೆಯ ವಿಚಾರದಲ್ಲಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ನಿಮ್ಮ ಕುಟುಂಬದಿಂದಲೂ ಕೂಡ ಲಾಭ ಬರ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತಾ ಇದೆ. ಖಂಡಿತವಾಗಿ ಈ ದಿನ ಒಳ್ಳೆಯದಿದೆ, ಸದುಪಯೋಗ ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ, ಮಿಥುನ ರಾಶಿಯವರಿಗೆ ಅಧಿಕಾರದ ವ್ಯಾಮೋಹ, ಅಹಂ ಇರ್ತಕ್ಕಂಥದ್ದು ತು ಕೂಡ ತೋರಿಸ್ತಾ ಇದೆ. ಆದರೆ ವಿಶೇಷವಾಗಿ ಈ ದಿನ ತಾವು ತಮ್ಮ ಅಧಿಕಾರದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಸಹಿತವಾಗಿ ನೋಡ್ಬೋದು. ಆದರೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳು ಜಾಸ್ತಿ ಬರ್ತಕ್ಕಂಥ ದಿನ ಕೂಡ ಹೌದು ಕೂಡ. ಆರೋಗ್ಯದ ವಿಚಾರವಾಗಿ ಕೊಂಚ ಎಚ್ಚರ. ಸಾಧ್ಯವಾದಷ್ಟು ಕೂಡ ನೀವು ಈ ದಿನ ಓಂ ರೀಂ ದುಂ ದುರ್ಗಾಯೈ ನಮಃ ಸಾತ್ವಿಕವಾದಂಥ ಮನೋಭಾವ ಬರ್ತದೆ. ಹಾಗೆ ಕಟಕ ರಾಶಿಯವರ ಫಲಾಫಲ ನೋಡಿ, ಈ ದಿನ ವಿದೇಶ ಪ್ರಯಾಣ ಯೋಗ ಭಾಗ್ಯ ಲಭ್ಯ. ಹಾಗೆ ಈ ದಿನ ಸ್ವಲ್ಪ ಮಟ್ಟಿಗೆ ನಷ್ಟ ಆಗ್ತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಕೂಡ ನಿಮ್ಮ ಹಿರಿಯರಿಗೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಅಥವಾ ನೀವು ಯಾವುದೋ ನಂಬಿರ್ತಕ್ಕಂಥ ವ್ಯಕ್ತಿಯಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕೂಡ ಕಾಡ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಈ ದಿನ ನೀವು ಮಾಡ್ತಕ್ಕಂಥದ್ದು ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಸಿಂಹರಾಶಿಯವ್ರಿಗೆ ಸಿಂಹರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಧನಾಗಮ ಬರುತ್ತೆ. ಹಾಗೆ ಸಂಕಷ್ಟಗಳು ಕಾಡುತ್ತೆ. ನಿಗೂಢ ಕಾರ್ಯಗಳಲ್ಲಿ ಭೂಮಿಯಿಂದ ಮತ್ತೊಂದರಿಂದ ಕೂಡ ಲಾಭ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಹಾಗೆ ಅತಿಯಾದಂಥದ್ದನ್ನು ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ, ಶುಭ ಆಗುತ್ತೆ. ನೀವು ಸಹಿತವಾಗಿ ಕರಿ ಉದ್ದಿನ ಕಾಳನ್ನು ದುರ್ಗಾ ದೇವಸ್ಥಾನಕ್ಕೆ ದಾನ ಕೊಡಿ. ಸಮಾಧಾನ ಚಿತ್ತರಾಗಿದ್ದಷ್ಟು ಕೂಡ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆ ಕನ್ಯಾ ರಾಶಿಯವರ ಫಲಾಫಲ, ರಾಜಕೀಯ ಯೋಗ ಇರ್ತಕ್ಕಂಥ ದಿನ. ಸಂಗಾತಿಯೊಟ್ಟಿಗೆ ಸಣ್ಣ ಪುಟ್ಟ ವ್ಯಾಜ್ಯಗಳು ಬರ್ಬೋದು, ಆದರೂ ಸಹಿತವಾಗಿ ನಿಮಗೆ ವ್ಯಾಪಾರ ವಹಿವಾಟುಗಳು ಮತ್ತೊಂದು ಎಲ್ಲ ಚೆನ್ನಾಗಿ ನಡೀತಕ್ಕಂಥ ದಿನ ಕೂಡ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಈ ದಿನ ಅದ್ಭುತವಾಗಿರ್ತಕ್ಕಂಥ ಅಧಿಕಾರವನ್ನು ಸ್ವೀಕಾರ ಮಾಡ್ತಕ್ಕಂಥ ದಿನ, ರಾಜಕೀಯ ಲಾಭ ಇರ್ತಕ್ಕಂಥ ದಿನ ಸಹಿತವಾಗಿ ಆಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ. ತುಲಾರಾಶಿಯವರಿಗೆ ಮ್ಯಾಕ್ಸಿಮಮ್ ಶುಭತ್ವ ಇರ್ತಕ್ಕಂಥದ್ದು, ಕೆಲಸ ಬದಲಾವಣೆಗೆ ಉತ್ತಮ ಸಮಯವನ್ನು ಕಾಣ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಇದರಿಂದ ನಿಮಗೆ ಒಳ್ಳೆಯದು ಕೂಡ ಇದೆ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ಬೋದು, ಅದರಿಂದಲೂ ಕೂಡ ಲಾಭ ಬರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ನಾವು ನೋಡೋದಾದರೆ, ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರ. ಸ್ವಲ್ಪ ಮಟ್ಟಿಗೆ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ನೀವು ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ. ಧನುರಾಶಿಯವರಿಗೆ ನೋಡಿ, ಒಂದು ವ್ಯಾಪಾರ ಏನು ಸೈಟ್ ಖರೀದಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂದಾಗ, ಅಥವಾ ಏನಾದರೂ ಮನೆಯ ವಿಚಾರದಲ್ಲಿ ತಗೊಂಡಾಗ, ಒಂದು ನೆಮ್ಮದಿಯ ವಿಚಾರದಲ್ಲಿ ತಗೊಂಡಾಗ ಕೊಂಚ ಹಿನ್ನಡೆ ಅನುಭವಿಸ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆದರೆ ನೀವು ಸೈಟ್ ಖರೀದಿ ಮಾಡ್ತಿದ್ದೀನಿ ಅಂದಾಗ ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಮಾಡ್ತಕ್ಕಂಥದ್ದು ಒಳ್ಳೆಯದು, ಇಲ್ಲಾಂದರೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ಒಳ್ಳೆಯದೇ ಇದೆ, ಆದರೂ ಕೂಡ ವಾಹನ ಈ ಥರ ಸೈಟ್ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಈ ವಿದ್ಯಾರ್ಥಿಗಳಿಗೆ ಕೊಂಚ ಕನ್ಫ್ಯೂಸಿಂಗ್ ನೇಚರ್ ಇರೋದ್ರಿಂದ ಸರಸ್ವತಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ, ಮ್ಯಾಕ್ಸಿಮಮ್ ಪ್ರಯತ್ನದಿಂದ ನಿಮ್ಮ ಕೆಲಸ ಕಾರ್ಯಗಳು ನಡೀತದೆ. ಕ್ರಿಯೇಟಿವಿಟಿ ಇರ್ತದೆ, ಮಾತಿನಿಂದಲೇ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದಿರೋ ಕ್ರಿಯೇಟಿವ್ ಅಂದರೆ ಈ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ, ಜೊತೆಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಮ್ಯಾಕ್ಸಿಮಮ್ ಒಳ್ಳೆ ದಿನ, ಲಾಭ ಬರ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಹಾಗೆ ಕುಂಭರಾಶಿಯ ಫಲಾಫಲ. ಕುಂಭರಾಶಿಯವರಿಗೆ ನೋಡಿ, ಸುಮ್ಮನೆ ಇಲ್ಲ ಸಲ್ಲದನ್ನು ತಲೆಗೆ ಬಿಟ್ಕೊಳ್ತೀರಾ, ಅಡಿಕ್ಷನ್ ಆಗ್ತದೆ. ಆದರೆ ನಿಮ್ಮ ಒಂದು ಅದ್ಭುತವಾಗಿರ್ತಕ್ಕಂಥ ಬುದ್ಧಿಶಕ್ತಿಯಿಂದ ಈ ದಿನ ಅಧಿಕವಾಗಿರ್ತಕ್ಕಂಥ ಧನಲಾಭವನ್ನು ಮಾಡ್ತೀರ. ಇದಷ್ಟೇ ಸತ್ಯ. ಜಸ್ಟ್ ಒಳ್ಳೆಯದಕ್ಕೋಸ್ಕರ ನಿಮ್ಮ ನಾಲೆಡ್ಜನ್ನು ಉಪಯೋಗಿಸ್ಕೊಳ್ಳಿ, ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ. ಕೊನೆಯದಾಗಿ meena rashi ನೋಡೋದಾದರೆ, meena rashi ಯವರಿಗೆ ಸ್ವಲ್ಪ ವ್ಯಾಮೋಹವನ್ನು ಕಡಿಮೆ ಮಾಡಿ. ಶುಭ ದಿನ ಕೂಡ ಇದೆ, ವ್ಯಾಮೋಹ ಕಡಿಮೆ ಮಾಡ್ಕೋಬೇಕು. ಮ್ಯಾಕ್ಸಿಮಮ್ ಈ ದಿನ ತಾವು ವಿಶೇಷವಾಗಿ ಸೈಟ್ ಖರೀದಿ ಯೋಗ ಲಾಭ ಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ಅದರ ಬಗ್ಗೆ ಹೆಚ್ಚಿನದಾಗಿ ಮಹತ್ವವನ್ನು ಕೊಡ್ತೀರಾ. ಮನೆಯ ವಿಚಾರದಲ್ಲಿ, ವಾಹನದ ವಿಚಾರದಲ್ಲಿ ಮಹತ್ವವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ನಿಮಗೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭ ದಿನ ಕೂಡ ಆಗತಕ್ಕಂಥದ್ದು ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಿಮ್ಮನ್ನು ಬಿಟ್ಟು ದೂರ ಹೋಗಿರ್ತಕ್ಕಂಥ ಪ್ರೀತಿಸ್ತಕ್ಕಂಥವ್ರಾಗಿರ್ಬೋದು, ನಿಮ್ಮ ಸಂಗಾತಿಗಳಾಗಿರ್ಬೋದು, ಅಥವಾ ನಿಮ್ಮ ಯಾರೋ ಒಬ್ಬರು ಮನೇಲಾಗಿರ್ಬೋದು. ವಿಶೇಷವಾಗಿ ಸಂಗಾತಿ ಅಥವಾ ನಿಮ್ಮ ಪ್ರೀತಿ ತುಂಬ ಬಾಂಡಿಂಗ್ ಇತ್ತು, ಅನಿವಾರ್ಯ ಕಾರಣಗಳಿಂದ ಬಿಟ್ಟು ಹೋಗಿದ್ದಾರೆ ಎಂದಾಗ ಇದು ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡುತ್ತೆ. ಯಾವ ರೀತಿ? ಇದು ಬುಧವಾರಗಳಂದು ಮಾಡಬೇಕಾಗುತ್ತೆ. ಒಂದು ಬಿಳಿಯ ಪೇಪರನ್ನು ತಗೊಳ್ಳಿ. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ವಿಶೇಷವಾಗಿ ಗ್ರೀನ್ ಪೆನ್, ಗ್ರೀನ್ ಪೆನ್ ಆಗಬೇಕು. ಗ್ರೀನ್ ಪೆನ್ನಲ್ಲಿ ಆ ವ್ಯಕ್ತಿಯ ಹೆಸರನ್ನು ಬರೀಬೇಕು. ಆ ವ್ಯಕ್ತಿಯ ಹೆಸರನ್ನು ಬರೆದು ನನ್ನ ಬಳಿಗೆ ಬರುವುದು ಅಂತ ಬರಿಬೇಕು. ಲೈನ್, ಒಂದು ಲೈನ್ ನನ್ನ ಬಳಿಗೆ ಬರುವುದು, ಕೆಳಗಡೆ ನನ್ನ ಬಳಿಗೆ ಬ ಆ ವ್ಯಕ್ತಿಯ ಹೆಸರನ್ನು ಬರೆದು ನನ್ನ ಬಳಿಗೆ ಬರುವುದು, ಆ ವ್ಯಕ್ತಿಯ ಹೆಸರನ್ನು ಬರೆದು ನನ್ನ ಬಳಿಗೆ ಬರುವುದು ಅಂತ ಒಂದು, ಎರಡು, ಮೂರು, ನಾಲ್ಕು, ಐದು ಸರಿ ಅದೇ ಥರ ಬರೀರಿ. ತದನಂತರ ಮಧ್ಯಭಾಗದಲ್ಲಿ ಕೆಳಗಲಿಂದ ಈ ರೀತಿ ಬರೆದಿದ್ದೀರಿ, ಈ ರೀತಿ ಆ ಮಧ್ಯಭಾಗದಲ್ಲಿ ಜಾಗ ಇರ್ತಕ್ಕಂಥದ್ದು ಮಧ್ಯದಲ್ಲಿ ನಿಮ್ಮ ಹೆಸರನ್ನು ಹೀಗೆ ಸೇರಿಸಿ, ಈಗ ಸೇರಿಸ್ತಾ ಬಂದರೆ ಈ ರೀತಿಯಾಗಿ ಮೆಶ್ ಥರ ಆಗುತ್ತೆ. ನಿಮ್ಮ ಹೆಸರು ಮಾತ್ರ ಬರೀರಿ. ಕೆಳಗಲಿಂದ ಏನೋ ಒಂದು ಮಂಜುನಾಥ್ ಇದ್ದರೆ ಮಾ ಸೊನ್ನೆ ಜ ನಾಥ್ ಇಲ್ಲಿವರೆಗೂ ಬರೀರಿ. ಸುಮ್ಮನೆ ಹೆಸರು ಮಾತ್ರ ಬರೆಯೋದು ಈ ಸಾಲುಗಳ ಮಧ್ಯದಲ್ಲಿ. ಕೆಳಗ್ಲಿಂದ ಬರೀರಿ, ಕೆಳಗ್ಲಿಂದ ಮೇಲ್ಗನ ಬರೀರಿ, ತಿರ್ಗಾ ಇಲ್ಲಿಂದ ಕೆಳಗ್ಲಿಂದ ಮೇಲ್ಗನ ಬರೀರಿ, ಇದೇ ಥರ ಕೆಳಗ್ಲಿಂದ ಮೇಲ್ಗನ ಬರೀರಿ, ಇದೇ ರೀತಿ ಕೆಳಗ್ಲಿಂದ ಮೇಲ್ಗನ, ಕೆಳಗ್ಲಿಂದ ಮೇಲ್ಗನ ಐದು ಸರಿ ಬರೀರಿ, ಹಿಂಗೆ ಐದು ಸಾರಿ. ಅದು ಒಂದು ರೀತಿಯಾಗಿ ಮೆಶ್ ರೀತಿಯಾಗಿ ಪರಿಣಾಮ ಆಗುತ್ತೆ. ಈ ರೀತಿಯಾಗಿ ಮೆಶ್ ರೀತಿಯಾಗಿ ಆಗ್ತದೆ. ಅದನ್ನು ಆ ಥರ ಬರೆದಿಟ್ಕೊಂಡು ಮಲ್ಲಿಗೆ ಹೂವು ತೊಗೊಂಬನ್ನಿ. ಮಲ್ಲಿಗೆ ಹೂವು ತೊಗೊಂಡು ಚೆನ್ನಾಗಿ ಕ್ರಷ್ ಮಾಡಿ ಅದರ ರಸವನ್ನು ತಕ್ಕೊಳ್ಳಿ. ನಾಲ್ಕು ಮೂಲೆಗೆ ಇಡಿ, ಸುಸ್ವಲ್ಪ ಇಡಿ, ಜಾಸ್ತಿ ಇಡಬೇಡಿ. ಸುಸ್ವಲ್ಪ ಇಟ್ಟು ಮಧ್ಯಭಾಗಕ್ಕೂ ಕೂಡ ಇಟ್ಟು ಅದನ್ನು ಮಡಚಿ ಸ್ವಲ್ಪ ಪರ್ಫ್ಯೂಮನ್ನು ಅದಕ್ಕೆ ಸ್ಪ್ರೇ ಮಾಡಿ ನಿಮ್ಮ ಬಳಿ ಇಟ್ಕೊಳ್ಳಿ. ಇದರಿಂದ ಸ್ವಲ್ಪ ಮಟ್ಟಿಗೆ ಆಕರ್ಷಣೆ ಬರ್ತದೆ. ವ್ಯಕ್ತಿ ದೂರ ಆಗಿರ್ತಕ್ಕಂಥ ವ್ಯಕ್ತಿ ಹತ್ರ ಆಗ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಇದನ್ನು ಬುಧವಾರಗಳಂದು ಮಾಡಿ. ಆಗಿಂದಾಗ್ಗೆ ಬುಧವಾರಗಳಂದು ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಒಂದಷ್ಟು ಬಾಂಡಿಂಗ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.